ನಮಸ್ಕಾರ ರೀ.
ನಮಸ್ತೆ.
ಹಾಂ, ನಮಸ್ಕಾರ ರೀ. ಯಾವ ಊರು ಸರ್ ಇದ್ದು ರೀ?
ನಮ್ಮದು ಗೊಳಸಂಗಿ,
ಗೊಳಸಂಗಿ, ತಾಲೂಕು ಡಿಸ್ಟಿಕ್ ರೀ?
ತಾಲೂಕು ನಿಡಗುಂದಿ, ಜಿಲ್ಲಾ ವಿಜಯಪುರ.
ಹಾಂ ಹಾಂ ನಿಮ್ಮ ಹೆಸರು ಸರ್ ಪೂರ್ಣ?
ನಮ್ಮ ಹೆಸರು ರವಿ ಅಂತ.
ರವಿ ರೀ.
ಹಾಂ, nine double one zero eight nine five seven nine three.
ನಿಮ್ಮ ಮೊಬೈಲ್ ನಂಬರ್ ರೀ? ಹಾಂ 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 ಸರಿ ಸರ್.
ಹ್ಞೂ,
ಇದ್ರದ್ದು ನೀವು ಪೋ ಆನಂದ ಅಗ್ರೋದ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ಕೊಂಡಿದ್ರಲ್ಲ ರೀ?
ಮಾಡಿದ್ದೀನಿ ಸರ್.
ಹಾಂ, ನಾವು ಮೊದಲ ಟ್ರಯಲ್ ಯಾವ ಸ್ಟೇಜಿಗೆ ಕೊಟ್ಟಿದ್ದೆವು, ಇವಾಗ ಏನು ಸ್ಟೇಜ್ ಅದ ರೀ?
ಅಂದರೆ ನಮ್ಮದು ಅಗಿ ಕೊಯ್ತಾ ಹೋಗ್ತಾ ಇದ್ದು, ಕೊಳ್ಳೆ ಹಾಕತ್ತಿತ್ತು.
ಮೊದಲಾಗಿ ಕೊಳಿಲಾತಿದ್ದು ರೀ. ಹಾಂ ಹಾಂ
ನಂತರ ನೀವು ಬಂದು ಇದನ್ನು ಕೊಟ್ಟಿಂದ ನಮ್ಗೆ ರಿಸಲ್ಟ್ ಚೆನ್ನಾಗಿದೆ.
ಹಾಂ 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 ಫುಲ್ ಏನು ಬ ಅವಾಗೇನು ಅಗಿ ಕೊಳಿಯೋದು, ಅದು ತುದಿ ಸುಡೋದು ಎಲ್ಲ ಆಗ್ಲಾತಿದ್ದು ರೀ.
ಹಾಂ, ಹಾಗೆ ಕೊಳ್ಳಿದೆಲ್ಲ ಎಲ್ಲ ಆಗ್ತಾಯಿದೆ.
ಹಾಂ ಹಾಂ ಈಗ ಇದು ಕೊಟ್ಟಿದ ಮೇಲೆ ಹ್ಯಾಂಗೆ ರಿಸಲ್ಟ್ ಹ್ಯಾಂಗೆ ಚಲೋ ಬಂತು ರೀ?
ಈಗೇನು ಹಂಗೇನು ಇಲ್ಲ, ರಿಸಲ್ಟ್ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ
ಹಾಂ, ಏನೇನು ಕೊಟ್ಟಿದ್ರಿ ಇದು?
ಸರ್. ಇದು ಡರ್ಮಿ ಡರ್ಮಸ್ ಫೋರ್ಕೆ ಮತ್ತು ಫ್ಲೋರೋ ಫೋರ್ಕೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಲೀಟ್ರ್ ಒಂದು litre per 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 litre one gram ಹಾಕಿದ್ದೇವೆ.
ಕೊಟ್ಟಿದ್ದೇವೆ ರೀ. Per litre one gram
ನಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹಾಕಿದ್ರಿ. ಹಾಂ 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 ಇದು ಟಫೈಟ್ ಫೋರ್ಟಿ ಅಂತ ಹೇಳ್ರಿ.
ಮತ್ತು ಹಾಂ,
ಟಫೈಟ್ ಫೋರ್ಟಿ ತೋರಿಸ್ರಿ ಕಡೆ ರೈತ್ರಿಗೆ. ಹಾಂ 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 ಹಾಂ
ಇದು ರೋಕೋ ಟಪೇಟ್ ಅಂತ ನಾವಿನ್ನೂ ಯೂಸ್ ಮಾಡಿಲ್ಲ, ಇದನ್ನು ಈಗ ಯೂಸ್ ಮಾಡ್ತಾ ಇದ್ದೇವೆ.
ಇವ್ ಇವ ಇವಾಗ ಯೂಸ್ ಮಾಡ್ಲಾತ್ತೀರಿ.
ಇವಾಗ ಇವಾಗ ಯೂಸ್ ಮಾಡಬೇಕು.
ಹ್ಞೂ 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 ಈ ಒಟ್ಟು ಏನೈತಿ ಇದು ಡರ್ಮಸ್ದ ಫ್ಲೋರೋದ ನಿಮಗೆ ರಿಸಲ್ಟ್ ಏನೈತಿ ಅಂದ್ರೆ ಚೆನ್ನಾಗಿ ಆಗೈತ್ರಿ.
ಹಾಂ, ಇದು ಡರ್ಮಸ್ ಫೋರ್ಕೆ ಅಂತೂ ರಿಸಲ್ಟ್ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹಾಂ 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 ತುದಿ ಸುಡುದು ಎಲ್ಲ ಬೇರ್ ಕೊಳಿಲಾತಿದ್ವಲ್ಲ ರೀ.
ಅಂದರೆ ಹಾಂ, ನಿಂತಿದೆ ಎಲ್ಲ, ಬೇರೆಲ್ಲ ಕೊಳ್ಳಿದು ಎಲ್ಲ ಇದು ನಿಂತಿದೆ ಈಗ.
ಹ್ಞೂ ಹ್ಞೂ ಚೆನ್ನಾಗಿ ಬಂದೈತ್ರಿ.
ಅದೆಲ್ಲ ಈಗ ರಿಸಲ್ಟ್ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹಾಂ ಹಾಂ ಬೇರೆ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದು ನಿಮ್ಮ ಗೊಳಸಂಗಿ ಗ್ರಾಮದೊಳಗೆ ಇದನ್ನ ಪ್ರಾಡಕ್ಟ್ ಯೂಸ್ ಮಾಡ್ಕೋಬೋದಾ ಹ್ಯಾಂಗಂತ ಎಲ್ಲ?
ಹಾಂ, ಯೂಸ್ ಹೇಳ್ತೀನಿ ಸರ್, ಯೂಸ್ ಮಾಡಂತ ಹೇಳ್ತಾ ಇದ್ದೀನಿ ಎಲ್ಲ ರೈತ ಬಾಂಧವರಿಗೆ.
ಹೌದ್ರಾ? ಅಂದ್ರೆ ಈ ನಮ್ಮ ನಮ್ಮ ಮಾಧ್ಯಮದ ಮುಖಾಂತರ ಹ್ಯಾಂಗೆ ಹೇಳತ್ತೀರಿ ಅಂದ್ರೆ ಹೇಳ್ತೀರಿ, ಈ ಇದು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಹಾಂ, ಇದು ರಿಸಲ್ಟ್ ಚೆನ್ನಾಗಿದೆ, ಬೇರೆ ರೈತರಿಗೆ ಯೂಸ್ ಮಾಡ್ಬೋದು, ಅವ್ರಿಗೆ ಒಂದು ಚ ಒಳ್ಳೆಯದಾಗಲಿ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ.
ಹಾಂ ಹಾಂ ಅಂದ್ರೆ ಬೇರೆ ರೈತರು ಕೂಡ ಯೂಸ್ ಮಾಡ್ಬೋದು. ಹಾಂ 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 ಸರಿ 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 ಸರಿ, ಓಕೆ ಸರ್, ನಮಸ್ಕಾರ ರೀ.
ನಮಸ್ತೆ.